ಮನೆ ಮನಗಳಲ್ಲಿ ಧರ್ಮದ ಬೆಳಕಾಗಿ ಬೆಳಗಲಿ. ದ್ವಾಪರದಲ್ಲಿ ಅಷ್ಟೇ ಅಲ್ಲದೆ ಕಲಿಯುಗದಲ್ಲಿ ಕೂಡ ರೇವಣಸಿದ್ಧರೆಂಬ ನಾಮಧೇಯದಿಂದ ಉದ್ಭವಿಸಿ ವೀರಗೋತ್ರದ ಮನೆ ಮನಗಳಲ್ಲಿ ಧರ್ಮದ ಬೆಳಕಾಗಿ ಬೆಳಗಲಿ. ದ್ವಾಪರದಲ್ಲಿ ಅಷ್ಟೇ ಅಲ್ಲದೆ ಕಲಿಯುಗದಲ್ಲಿ ಕೂಡ ರೇವಣಸಿದ್ಧರೆಂಬ ನಾಮಧೇಯದಿಂದ ಉದ್ಭವ ಮನೆ ಮನಗಳಲ್ಲಿ ಧರ್ಮದ ಬೆಳಕಾಗಿ ಬೆಳಗಲಿ. ದ್ವಾಪರದಲ್ಲಿ ಅಷ್ಟೇ ಅಲ್ಲದೆ ಕಲಿಯುಗದಲ್ಲಿ ಕೂಡ ರೇವಣಸಿದ್ಧರೆಂಬ ನಾಮಧೇಯದಿಂದ ಉದ್ಭವ.
ಸಿದ್ದರಾಮಯ್ಯನವರು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನರನ್ನ ಸೋಮಾರಿ ಮಾಡಿದ್ರು ಅಂತ ಹೇಳಿ ಆ ಸ್ವಾಮಿಗಳು ಮಾತನಾಡ್ತಾರೆ. ಬಹುಶಃ ಆ ಮಾತನ್ನ ಅವರು ಆಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಎರಡು ಸಾವಿರ ರೂಪಾಯಿ ಹಣವನ್ನ ಹೆಣ್ಮಕ್ಳ ಕೈ ಕೊಟ್ಟು ಅವರಿಗೆ ಬಸ್ಸನ್ನು ಫ್ರೀ ಮಾಡಿ ಆ ಮಹಿಳೆಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವರು ಕಾರಣರಾದ ಹೊರತು ಅದನ್ನು ನೀವು ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಆ ಪೂಜ್ಯ ಸ್ವಾಮೀಜಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಬಂಧುಗಳೇ, ಯಾವುದೇ ಒಂದು ಸಮುದಾಯದಲ್ಲಿ ಸಂಘಟನೆ, ಜಾಗೃತಿ ಮತ್ತು ಮಾಹಿತಿಯ ಕೊರತೆ ಇದ್ದಾಗ ಬೇರೆಯವ್ರು ಹೇಳಿದ್ದನ್ನ ಹೌದು ಅಂತ ಒಪ್ಕೊಳ್ಬೇಕಾಗತ್ತೆ. ಇತ್ತೀಚೆಗೆ ನಡೀತಾ ಇರುವಂತಹ ಚರ್ಚೆಗಳ ಬಗ್ಗೆ ಏನು ರಂಭಾಪುರಿ ಪೀಠದ ಸ್ವಾಮೀಜಿಗಳು ಹೇಳಿರುವಂತದ್ದು ಬಿಟ್ಟಿ ಭಾಗ್ಯಗಳ ಬಗ್ಗೆ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಿದ್ರು, ಅದರ ವೈಯಕ್ತಿಕ ವಿಚಾರ. ಪೀಠಾಧಿಪತಿಗಳು ರಾಜಕೀಯ ಮಾಡಕ್ಕೆ ಬಂದಾಗಿದೆ, ಬಂದು ಒಂದೊಂದು ಪಕ್ಷದ ಪರವಾಗಿ ಮಾತನಾಡ್ಲಿಕ್ಕೆ ಪ್ರಾರಂಭ ಆಗಿದೆ. ಯಡಿಯೂರಪ್ಪನವರನ್ನ ಇಳಿಸ್ಬೇಕಾದ್ರೆ ಎಲ್ಲ ಮಠಾಧಿಪತಿಗಳು ಬಂದು ಅವರ ಬೆಂಬಲ ವ್ಯಕ್ತಪಡಿಸಿದ್ದನ್ನು ನೋಡಿದ್ದೇವೆ. ಎಲ್ಲ ಎಲ್ಲಾ ಮಠಗಳು ಸಹ ಇವತ್ತು ರಾಜಕೀಯದಲ್ಲಿ ನಂಟು ಹೊಂದಿದ್ದಾರೆ. ಅವರು ಹೇಳಿದ್ದಾರೆ ಬಿಟ್ಟಿ ಭಾಗ್ಯಗಳು ಇವು ಸೋಮಾರಿಗಳನ್ನಾಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಕೌಂಟರ್ ಆಗಿ ನಿನ್ನೆ kaginele ಕನಕ ಗುರುಪೀಠದ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿಗಳು ಸಹ ಕೌಂಟರ್ ಕೊಟ್ಟಿದ್ದಾರೆ. ಹೇಗೆ ಬಿಟ್ಟಿ ಭಾಗ್ಯ ಆಗುತ್ತೆ ಸ್ವಾಮಿಗಳೇ, ಇದರಿಂದ ಹೆಣ್ಣು ಮಕ್ಕಳು ನನ್ನ ಪ್ರಬಲವಾಗಿ ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದಾರೆ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಅವರಿಗೆ ಅವರು ಕೌಂಟರ್ ಕೊಟ್ಟಿದ್ದಾರೆ. ಕಾವಿದಾರಿಗಳು ಕಾವಿದಾರಿಗಳಿಗೆ ಕೌಂಟರ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಸಹ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇಲ್ಲಿ ರಂಭಾಪುರಿ ಪೀಠದ ಸ್ವಾಮೀಜಿಯವರು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಹಳಷ್ಟು ಮಾಧ್ಯಮಗಳು ಅದನ್ನ ಪ್ರಚಾರ ಮಾಡ್ತಾ ಇದ್ದಾವೆ. ಕುಲಗುರು ರೇವಣಸಿದ್ದೇಶ್ವರರ ಮೂಲ ಸ್ಥಾನ ಅದು ರಂಭಾಪುರಿ, ಬಾಳೆಹೊನ್ನೂರಿನಲ್ಲಿರುವಂತಹ ರಂಭಾಪುರಿ ಪೀಠ ಕುಲಗುರು ರೇವಣಸಿದ್ದೇಶ್ವರ ಮೂಲ ಸ್ಥಾನ ಅದು. ಅದನ್ನ ಸಮುದಾಯ, ಹಾಲುಮತ ಸಮುದಾಯದವರು ಅದ್ರ ಬಗ್ಗೆ ಕಾಳಜಿ ವಹಿಸದೇ ಇರೋ ಕಾರಣಕ್ಕೋಸ್ಕರವಾಗಿ ಆ ಪೀಠ ಮರುನಾಮಕರಣ ಆಗಿ ಅಲ್ಲಿ ರೇಣುಕಾಚಾರ್ಯರು ಅಂತ, ರೇಣುಕಾಚಾರ್ಯರ ಸ್ಥಳ ಅಂತೇಳಿ ಅದನ್ನ ಅವ್ರು ಪ್ರಚಾರ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಬಂದ್ರು. ಅದು ಹೇಗ್ ಬಂತು ಅಂತಂದ್ರೆ, ಕೊನೆಗೆ ರಾಜ್ಯ ಸರ್ಕಾರವೇ ರೇಣುಕಾಚಾರ್ಯರ ಏನೋ ದಿನ ಜಯಂತಿ ಅಂತೇಳಿ ಸರ್ಕಾರವೇ ಆಚರಣೆ ಮಾಡುವಷ್ಟು ಮಟ್ಟಿಗೆ ಅವರು ಅದನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಬಂದ್ರು. ಮೂಲತಃ ರೇವಣಸಿದ್ದೇಶ್ವರರ ಮಠ ಅದು, ಹಾಲುಮತ ಸಮುದಾಯದ ಕುಲಗುರು ರೇವಣಸಿದ್ದೇಶ್ವರರ ಮಠ ಅದು.
ರೇವಣಸಿದ್ದೇಶ್ವರರ ಮಠ ಇವತ್ತು ಬೇರೆಯವರು ಅದನ್ನ ಹೈಜಾಕ್ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಸಮುದಾಯದ ಡ್ರಾಬ್ಯಾಕ್ ಅಂತಿರೋ, ನಮ್ಮ ಸಮುದಾಯದಲ್ಲಿರುವಂತಹ ಇಚ್ಛಾಶಕ್ತಿ ಕೊರತೆ ಅಂತೀವೋ, ಅಥವಾ ನಮಗೆ ನಾವೇ ನಮಗೆ ನಾವೇ ಕಳ್ಕೊಳ್ತಾ ಇರುವಂತಹ ವಿಚಾರಗಳು ಅಂತೀವೋ ಗೊತ್ತಿಲ್ಲ. ಇದೊಂದೇ ಅಲ್ಲ, ಬಹಳಷ್ಟು ವಿಚಾರಗಳಿರ್ಬೋದು. ಯಾಕೆ ನಮ್ಮಲ್ಲಿ ಜಾಗೃತಿ ಇಲ್ಲ, ಸಂಘಟನೆ ಇಲ್ಲ, ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂಥದ್ದು. ಒಬ್ಬ ಹಾಲುಮತ ಸಮುದಾಯದವರು ಒಬ್ರು ಮುಖ್ಯಮಂತ್ರಿಯಾಗಿ ಕೂತ್ಕೊಂಡಿದ್ದಾರೆ ಅಂತಂದಾಗ ಇವಾಗೇನು ಕೋಡಿಮಠದ ಸ್ವಾಮೀಜಿಗಳು ನಿರಂತರವಾಗಿ ಹೇಳ್ಕೊಳ್ತಾ ಬರ್ತಾ ಇದ್ದಾರೆ, ಹಾಲುಮತಸ್ಥರನ್ನ ಕುರ್ಚಿಯಿಂದ ಇಳಿಸೋದು ಕಷ್ಟ, ಅವರಾಗೆ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಪದೇ ಪದೇ ಹೇಳ್ತಾನೆ ಬರ್ತಾ ಇದ್ದಾರೆ. ಇದು ಅದೇ ರೀತಿ ನಡ್ಕೊಂತಾ ಹೋಗ್ತಾ ಇದೆ. ಇವತ್ತು ನಮ್ ನಡೀತಾ ಇರುವಂತಹ ಬೆಳವಣಿಗೆಗಳು ಯಾವ ರೀತಿ ಇದೆ ಅಂತಂದ್ರೆ, ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರುವಂತಹ ಸಿದ್ದರಾಮಯ್ಯನವರು ತಾವಾಗೇ ಬಿಟ್ಟುಕೊಟ್ರೆ ಖಂಡಿತವಾಗ್ಲೂ ಮತ್ತೊಬ್ರು ಮುಖ್ಯಮಂತ್ರಿ ಆಗ್ಬೋದು, ಬಲವಂತವಾಗಿ ಕಸ್ಕೊಳಕ್ಕಂತೂ ಆಗೋದಿಲ್ಲ. ಈ ವಿಚಾರವನ್ನ ಕೋಡಿಮಠದ ಸ್ವಾಮೀಜಿಯವರು ಪದೇ ಪದೇ ಹೇಳ್ತಾನೆ ಇದ್ದಾರೆ. ಅದನ್ನ ಮೀಡಿಯಾಗಳು ಹೈಲೈಟ್ ಮಾಡಿ ತೋರಿಸ್ತಾನೆ ಇದ್ದಾವೆ. ಇಲ್ಲಿ ನಾವು ವಾಸ್ತವವಾಗಿ ಮಾತಾಡೋಣ. ಸಮುದಾಯದ ವಿಚಾರಗಳಲ್ಲಿ ಸಮುದಾಯದ ಇತಿಹಾಸ ಪುರುಷರನ್ನ ಬೇರೆಯವರು ಹೈಜಾಕ್ ಮಾಡ್ಕೊಂಡು ಹೋಗ್ತಾ ಇರೋದ್ರ ಬಗ್ಗೆನೂ ನಾವು ನೋಡ್ತಾ ಇದ್ದೇವೆ. ಅದನ್ನ ನಾವು ನಮ್ಮ ಸಮುದಾಯದ ಮಹಾನ್ ಪುರುಷರನ್ನ ನಾವು ಮಾರ್ಕೆಟಿಂಗ್ ಮಾಡ್ಕೊಳ್ಳಲಾಗದೆ ಎಂತಹ ದುರಂತ ಅಂತ ಹೇಳ್ತೀವಿ ಕೇಳಿ. ಸಂಗೊಳ್ಳಿ ರಾಯಣ್ಣ ಇಡೀ ದೇಶಕ್ಕೋಸ್ಕರವಾಗಿ ಜೀವ ಕೊಟ್ಟಿದ್ರು ಸಹ ಅದನ್ನ ಪ್ರಚಾರ ಮಾಡ್ಲಿಲ್ಲ, ಯಾವ ಸರ್ಕಾರ ಪ್ರಚಾರ ಮಾಡ್ಲಿಲ್ಲ, ಯಾವ ಹಿಂದೂ ಸಂಘಟನೆಗಳು ಪ್ರಚಾರ ಮಾಡ್ಲಿಲ್ಲ. ಸ್ವಾಮಿ ಕನ್ನಡಿಗರ ಸ್ವಾಭಿಮಾನ, ಕನ್ನಡಿಗರ ಅಸ್ಮಿತೆ ಆಗಿರುವಂತಹ ಸಂಗೊಳ್ಳಿ ರಾಯಣ್ಣನವರನ್ನ ಇನ್ನೂರು ವರ್ಷಗಳು ಆದ್ರೂ ಸಹ ಪ್ರಚಾರ ಮಾಡಿರ್ಲಿಲ್ಲ. ನಾವು ನಿರ್ಧಾರ ಮಾಡಿದ್ವಿ, ಹಾಲುಮತ ಮಹಾಸಭಾದವರು ನಿರ್ಧಾರ ಮಾಡಿದ್ವಿ, ನಂದಗಡಕ್ಕೆ ಹೋದ್ವಿ, ಸಂಗೊಳ್ಳಿ ರಾಯಣ್ಣನಿಗೆ ಕಂಕಣ ಕಟ್ಟಿದ್ವಿ. ಕಟ್ಟಿಬಿಟ್ಟು ಅವ್ರಿಗೆ ಹೇಳಿದ್ವಿ, ನಿನ್ನ ಮೂರ್ತಿಗಳು ರಾಜ್ಯದಲ್ಲಿ ನೂರು ಕಡೆ ನಿಲ್ಲುವಂತ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ, ಸಂಘಟನೆ ಮಾಡ್ತೀವಿ, ಶಕ್ತಿ ಕೊಡುವಂತ ಕೇಳಿದ್ವಿ. ಅದರಂತೆ ಪ್ರಚಾರ ಪ್ರಾರಂಭ ಆಯ್ತು. ಸಣ್ಣ ಸಣ್ಣ ಕಾರ್ಡುಗಳನ್ನ ಮಾಡ್ಕೊಂಡ್ವಿ, ಸಣ್ಣ ಸಣ್ಣ ಕಾರ್ಡುಗಳನ್ನ ಮಾಡ್ಕೊಂಡು ರಾಯಣ್ಣನ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ವಿ, ಹಾಡುಗಳನ್ನ ಬರ್ಸಿದ್ವಿ, ಎಲ್ಲವನ್ನೂ ಆಯ್ತು. ಅಲ್ಲ, ಮೂರ್ ಮೂರ್ತಿಗಳನ್ನ ಮಾಡಿದ್ವಿ. ಇವತ್ತು ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಯೂನಿವರ್ಸಲ್ ನಾಯಕನಾಗಿ ಬೆಳೆದಿದ್ದಾರೆ, ಇತಿಹಾಸ ಪುರುಷ. ನಾವು ಪ್ರಚಾರ ಮಾಡ್ಬೇಕು. ಅಹಲ್ಯಾಬಾಯಿ ಹೋಳ್ಕರ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನಕ್ಕೆ ಗೊತ್ತಿತ್ತು? ಇವತ್ತು ನಾವು ಪ್ರಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ನವಲ್ಗುಂದಲ್ಲಿಂದ ಪ್ರಾರಂಭ ಮಾಡ್ಕೊಂಡು ಇವತ್ತು ಅಹಲ್ಯಾಬಾಯಿ ಹೋಳ್ಕರ್ ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳು ಸಹ ಅಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ಅವರು ಮಾತನಾಡಿದ್ದಾರೆ. ಅವರು ಅಹಲ್ಯಾಬಾಯಿ ಹೋಳ್ಕರ್ ಅವರ ಮೂರ್ತಿ ನಾವು ವಿಧಾನಸೌಧ ಮುಂದ್ಗಡೆ ಆಗಬೇಕು ಅಂತೇಳಿ ನಾವು ಮನವಿ ಮಾಡಿದೀವಿ. ಅವರು ಆದಷ್ಟು ಬೇಗ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮೂರ್ತಿ ಒಂದು ಆಗ್ಬೇಕು, ಮತ್ತೆ ಒಂದು ಯೂನಿವರ್ಸಿಟಿಗೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರಿಡ್ಬೇಕಾದ್ರೆ ಅವರು ಇಡೀ ದೇಶದ ಆಸ್ತಿ, ಇಡೀ ದೇಶದ ಆಸ್ತಿ ಆಗಿರೋದ್ರಿಂದ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರಿಟ್ರೆ ಒಂದು ಪ್ರೇರಣೆ ಆಗುತ್ತೆ, ಒಂದು ಪ್ರೇರಣೆ ಆಗುತ್ತೆ. ಇವತ್ತು ಅಕ್ಕ ಮಹಾದೇವಿ ಅವರ ಹೆಸರನ್ನ ನಾವೇನು ಯೂನಿವರ್ಸಿಟಿಗೆ ಇಟ್ಟಿದ್ದೀವಿ, ಅದೇ ರೀತಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರನ್ನ ಇಡಿ. ನಾವ್ ಹೇಳ್ತಾ ಇದ್ವಿ ಕನಕದಾಸರ ಹೆಸರನ್ನ ಧಾರವಾಡ ಯೂನಿವರ್ಸಿಟಿಗೆ ಇಡಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಹಕ್ಕು. ನಾವು ಹಿಂದೆ ಆ ಇದು ಬೆಂಗಳೂರು ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣ ಇಡಿ ಅಂತೇಳಿ ಸಹ ಸಾಕಷ್ಟು ಮನವಿಗಳನ್ನ ಕೊಟ್ಟಿದ್ದೇವೆ ನಾವು, ಸಾಕಷ್ಟು ಮನವಿಗಳನ್ನ ಕೊಟ್ಟಿದ್ದೀವಿ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಆದಷ್ಟು ಬೇಗ ಅದು ಸಹ ನಮ್ಮ ಏನು ನಂಬಿಕೆ, ನಮ್ಮ ವಿಶ್ವಾಸ ಇದೆ, ಆದಷ್ಟು ಬೇಗ ಬೆಂಗಳೂರಿನ ಬಾಪೂಜಿ ನಗರದಲ್ಲಿರುವಂತಹ ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣ ಆಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಪ್ರಯತ್ನಗಳು ಸಾಗಬೇಕು, ಪ್ರಯತ್ನಗಳು ಸಾಗಬೇಕು. ಇವತ್ತು ರಂಭಾಪುರಿ ಪೀಠದಲ್ಲಿ ಕೂತಿರುವಂತಹ ಸ್ವಾಮೀಜಿಗಳು ಡಿ ಕೆ ಶಿವಕುಮಾರ್ ಪರವಾಗಿ ಮಾತನಾಡ್ತಾರೆ ಅಂತಂದ್ರೆ ಅವರು ಅದು ಬದ್ಧತೆ, ಅವರು ಅವ್ರು ಏನೋ ವಿಚಾರ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೆ ಇಷ್ಟ ಆಗಿರ್ಬೋದು, ಅವ್ರು ಮಾತಾಡ್ತಾ ಇರ್ಬೋದು. ಕನಕಗುರು ಪೀಠದ ಸ್ವಾಮೀಜಿಗಳಿಗೆ ನಮ್ಮವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಇವ್ರಿಗೂ ಪ್ರೀತಿ ಇರ್ಬೋದು. ಒಂದು ಎರಡೂವರೆ ಲಕ್ಷ ಜನ ಇರುವಂತಹ, ಇಡೀ ಕರ್ನಾಟಕದಲ್ಲಿ ಎರಡೂವರೆ ಲಕ್ಷ ಜನ ಇರುವಂತವರು ಅಷ್ಟು ದೊಡ್ಡದಾಗಿ ಅವರು ಪ್ರಚಾರ ಮಾಡ್ತಾರೆ ಅಂತಂದಾಗ ಐವತ್ತೈದು ಲಕ್ಷ ಇರುವಂತಹ ಕುರುಬರು ನಾವು ನಾವು ಪ್ರಚಾರ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದೀವಿ, ಪ್ರಚಾರ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದೀವಿ. ನಮ್ಮ ಕಾಲನ್ನ ನಾವೇ ಎಳೆಯುವಂತ ಕೆಲಸ, ನಮ್ಮ ಕಾಲುಗಳನ್ನ ನಾವೇ ಎಳೆಯುವಂತ ಕೆಲಸ. ನೋಡಿ, ಕನಕ ಟಿವಿನಲ್ಲಿ ಪ್ರಾರಂಭ ಮಾಡಿದಾಗಿಂದ ಸುಮಾರು ಮೂರು ತಿಂಗಳಾಗಿದೆ. ಮೂರು ತಿಂಗಳಿಂದ ಯಾವ್ದಾದ್ರು ಒಂದೇ ಒಂದು ವಿಡಿಯೋ, ಯಾವ್ದಾದ್ರು ಒಂದೇ ಒಂದು ವಿಡಿಯೋ ಸಮುದಾಯದ ವಿಚಾರಗಳನ್ನು ಬಿಟ್ಟು ಬೇರೆ ಏನಾದ್ರೂ ಮಾತಾಡಿದೀವ? ಪ್ರತಿಯೊಂದು ವಿಡಿಯೋದಲ್ಲಿ ಸಮುದಾಯ ಜಾಗೃತಿ ಆಗ್ಬೇಕು ಅಂತೀವಿ, ಸಮುದಾಯ ಸಂಘಟನೆ ಆಗ್ಬೇಕು ಅಂತೀವಿ, ಸಮುದಾಯದಲ್ಲಿ ಮಾಹಿತಿ ತಿಳ್ಕೊಳ್ಬೇಕು ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ? ವಿಚಾರಗಳು ತಿಳಿದಿರ್ಬೇಕು, ಮಾಹಿತಿ ತಿಳಿದಿರ್ಬೇಕು ಅಂತ ಹೇಳ್ತೀವಿ. ನಾವ್ ಇನ್ನೂ ಸಹ ಜೀತದಾಳುಗಳಾಗಿ ಇದ್ದೀವಿ, ಇನ್ನೂ ಸಹ ಎದುರ್ತಾ ಇದ್ದೀವಿ. ನಮ್ಮ ಸಮುದಾಯದ ಯುವ ನಾಯಕರನ್ನ ಬೆಳೆಸೋದಿಕ್ಕೆ ನಾವು ಎದುರ್ತಾ ಇದ್ದೀವಿ. ಇದು ದುರಂತವೋ ದೌರ್ಭಾಗ್ಯವೋ ಒಂದು ಗೊತ್ತಿಲ್ಲ. ಆದ್ರೆ ನೀವು ಇದೇ ರೀತಿ ಎದುರ್ಕೊಂಡು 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 ನಮಗೆ ಯಾಕೆ ಅಂತೇಳಿ ಕೈ ಕಟ್ಕೊಂಡು ತಲೆ ಬಗ್ಗಿಸ್ಕೊಂಡು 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 ಹೋಗ್ತಾ ಇದ್ರೆ ನೀವು ಒಂದು ದಿವಸ ನಾಮಾವಶೇಷ ಆಗೋಗ್ತೀರಿ. ಇಡೀ ಸಮುದಾಯ ಈಗಾಗಲೇ ಕೆಳ ಹಂತಕ್ಕೆ ಹೋಗೋ ಹೋಗಿದೆ ನೋಡಿ. ಸತತ ಪ್ರಯತ್ನ, ಸತತ ಪ್ರಯತ್ನ, ಹತ್ತು ವರ್ಷಗಳ ಸತತ ಪ್ರಯತ್ನದಿಂದಾಗಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಷ್ಟೇ ಕಷ್ಟ ಬಂದರೂ ಸಹ ಅದು ಬಿಡದೆ ಎಸ್ ಟಿ ಹೋರಾಟ ಮೀಸಲಾತಿಯ ವಿಚಾರದಲ್ಲಿ ಕೈಗೊಂಡಂತಹ ಹಾಲುಮತ ಮಹಾಸಭಾ ಇವತ್ತು ಹಂತ ಹಂತವಾಗಿ ಎಷ್ಟೇ ನಮ್ಮವರಿಂದ ಸಮಸ್ಯೆ ಆಯ್ತು, ಬೇರೆಯವರಿಂದ ಸಮಸ್ಯೆ ಆಗ್ತಾ ಇದೆ, ಎಲ್ಲವೂ ಆದ್ರೂ ಸಹ ಆ ಧೃತಿಗೆಡದೆ, ಛಲ ಬಿಡದೆ, ಗುರಿ ಬಿಡದೆ, ಸಂಕಲ್ಪ ಬಿಡದೆ ನಾವು ಏನು ಹಾಲುಮತ ಮಹಾಸಭಾದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇವತ್ತು ಗುರಿ ತಲುಪುವಂತಹ ವಿಶ್ವಾಸ ನಮಗಿದೆ, ನಂಬಿಕೆ ಇದೆ. ಆ ಪ್ರಯತ್ನಗಳು ನಾವು ಬಿಡ್ತಾ ಇಲ್ಲ, ಆ ಪ್ರಯತ್ನಗಳು ಬಿಡ್ತಾ ಇಲ್ಲ. ಯಾಕೆ ವಿಚಾರಗಳನ್ನ ಪದೇ ಪದೇ ನಾವ್ ಹೇಳ್ತೀವಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಇರುವಂತ ಜೀವಂತ ಸಾಕ್ಷಿ ನಾವು ಹೇಳಿರುವಂತಹ ವಿಚಾರಗಳು. ಇವತ್ತು ರೇವಣ ಸಿದ್ದೇಶ್ವರರನ್ನ ನಾವು ನಾವು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದೀವಿ. ಹಾಲುಮತ ಮಹಾಸಭಾ ಯಾವುದೇ ಕಾರ್ಯಕ್ರಮ ಆಯ್ತು ಅಂತಂದ್ರೆ ರೇವಣ ಸಿದ್ದೇಶ್ವರರ ಫೋಟೋಗಳನ್ನ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಗೊತ್ತಾಗ್ಬೇಕು ನಮ್ಮ ಕುರುಬ ಸಮುದಾಯಕ್ಕೂ ಸಹ ರೇವಣ ಸಿದ್ದೇಶ್ವರರು ನಮ್ಮ ಕುಲಗುರುಗಳು ಅಂತ ಗೊತ್ತಾಗ್ಬೇಕು. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಇವತ್ತು ರೇವಣಸಿದ್ದೇಶ್ವರರು ನಮ್ಮ ಕುರು ಕುರುಬರ ಕುಲದೇವರು ಅನ್ನೋದ್ರ ಅನ್ನೋದ್ರ ಬಗ್ಗೆ, ಕುಲಗುರು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದನ್ನ ನಾವು ಮನವರಿಕೆ ಮಾಡ್ಕೊಳ್ತಾ ಇದೀವಿ. ಬೇರೆಯವರು ಅದನ್ನ ಮಾಡ್ಕೊ ನಮ್ಮವರೇ ಕುಲಗುರು ರೇವಣಸಿದ್ದೇಶ್ವರರ ಫೋಟೋ ಬಳಸಿ ಅಂತಂದ್ರೆ ರೇಣುಕಾಚಾರ್ಯರ ಫೋಟೋವನ್ನ ಬಳಸೋದನ್ನ ನಾವು ನೋಡ್ತಾ ಇದೀವಿ. ಎಲ್ಲವೂ ಸಹ ತಿಳ್ಕೊಳ್ಬೇಕಾಗುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲಿ, ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರೋದು ಇದೇ ವಿಚಾರವನ್ನ. ಮಾಹಿತಿಯ ಕೊರತೆ, ಸಂಘಟನೆಯ ಕೊರತೆ, ನಮ್ಮವರ ಕಾಲನ್ನ ನಾವೇ ಎಳೆಯುವಂಥದ್ದು. ಕುರುಬ ಅನ್ನೋ ಮೂರು ಅಕ್ಷರವನ್ನ ಇಟ್ಕೊಂಡು ಕುರುಬರ ಹೆಸರಿನಲ್ಲಿ ದುಡ್ಡು ತಿನ್ಕೊಂಡು ಕಕ್ಕಸ್ ತಿಂತಾ ಇರುವಂತಹ ನಮ್ಮ ಸಮುದಾಯದಲ್ಲಿ ಒಂದಷ್ಟು ಜನ ಇದ್ದಾರೆ. ಆ ಕೆಲಸ ಮಾಡಕ್ ಹೋಗ್ಬೇಡಿ. ದೇವರು ದುಡಿಯೋದಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ನಾನಾ ಮೂಲಗಳು ಕೊಟ್ಟಿರ್ತಾನೆ. ಕುರುಬರ ಹೆಸರು ಹೇಳ್ಕೊಂಡು ಕುರುಬರ ಹೆಸರುಗಳಿಂದ ಹಣ ತಿನ್ನಕ್ ಹೋಗ್ಬೇಡ್ರಿ. ಈ ಸಮುದಾಯ ಬಹಳ ಮುಗ್ಧ ಸಮುದಾಯ, ಇದು ದೈವಾಂಶ ಸಂಭೂತರು. ನಾವು ಬಹಳಷ್ಟು ಸಾರಿ ಹೇಳ್ತಾ ಇದೀವಿ, ಅಂಕಿ ಅಂಶಗಳ ಸಮೇತ ಹೇಳ್ತಾ ಇದೀವಿ. ಯಾರಾದ್ರೂ ಮಾತಾಡ್ಲೇಬೇಕು, ಇಲ್ಲದ ಹೋದ್ರೆ ಸಮುದಾಯದಲ್ಲಿ ಯಾವ್ದು ನಡೆಯೋದಿಲ್ಲ ಅನ್ನೋ ವಿಚಾರಕ್ಕೋಸ್ಕರವಾಗಿ ನಾವು ಸಂಗೊಳ್ಳಿ ರಾಯಣ್ಣನ ವಿಚಾರವನ್ನು ಸಹ ನಾವು ಉದಾಹರಣೆ ಕೊಟ್ಟಿದೀವಿ, ಅಹಲ್ಯಾಬಾಯಿ ಹೋಳ್ಕರ್ ಅವರ ಉದಾಹರಣೆ ಕೊಟ್ಟಿದ್ದೀವಿ, ರೇವಣ ಸಿದ್ದೇಶ್ವರರ ಉದಾಹರಣೆ ಕೊಟ್ಟಿದ್ದೀವಿ, ಎಸ್ ಟಿ ಹೋರಾಟವನ್ನು ಉದಾಹರಣೆ ಕೊಟ್ಟಿದ್ದೀವಿ. ಕಾರಣ, ನೀವು ಸಹ ಮಾತಾಡ್ಬೇಕು. ಪ್ರತಿಯೊಬ್ಬರು ಸಹ ಮಾತಾಡಿದಾಗ ಮಾತ್ರ. ಈಗ ಬೆಳಗ್ಗೆಯಿಂದ ಒಂದು ಮೂರ್ನಾಲ್ಕು ಫೋನ್ ಬಂತು, ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಎಸ್ ಟಿ ಮೀಸಲಾತಿ ಬಗ್ಗೆ. ಅಪ್ಪ, ನಾವು ಹುನಗುಂದದಿಂದ ಮಾತಾಡ್ತಾ ಇದ್ದೀವಿ, ನಿಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ, ನಮಗೆ ನ್ಯಾಯ ಕೊಡಿಸಿ. ಸರಿ, ಒಬ್ಬ ರಾಜು ಮೌರ್ಯ ಒಂದು ಹಾಲುಮತ ಮಹಾಸಭಾ ನ್ಯಾಯ ಕೊಡ್ಸೋದಲ್ಲ, ಪ್ರತಿಯೊಬ್ಬ ಕುರುಬರು ಸಹ ನಮ್ಮದು ಇದು ಕರ್ತವ್ಯ ಅಂತೇಳಿ ಬರ್ಬೇಕ್ರಿ, ಬರ್ಬೇಕು. ತುಳಿತಾರೆ, ನಮ್ಮವರೇ ತುಳಿತಾರೆ. ಫಸ್ಟ್ ಅಪಮಾನ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಕಾಲೆಳಿತಾರೆ, ಟೀಕೆ ಮಾಡ್ತಾರೆ, ಏನೇನೋ ಅಪಪ್ರಚಾರಗಳನ್ನ ಮಾಡ್ತಾರೆ. ನಾವ್ ಎಲ್ಲವನ್ನು ಮೆಟ್ಟಿ ನಿಂತು ಹೊರಗಡೆ ಮುಂದಕ್ಕೆ ಹೋದಾಗ ಮಾತ್ರ ನಾವು ಸಕ್ಸಸ್ ಕಾಣ್ತೀವಿ. ನಮ್ಗೆ ಹೆಮ್ಮೆ ಇದೆ. ಇವತ್ತು ಸಂಗೊಳ್ಳಿ ರಾಯಣ್ಣ ಯೂನಿವರ್ಸಲ್ ನಾಯಕ ಆಗ್ತಾ ಇದ್ರೆ, ಇತಿಹಾಸ ಪುರುಷದಲ್ಲಿ ಯೂನಿವರ್ಸಲ್ ನಾಯಕ ಆಗಿದ್ದಾರೆ ಅಂತಂದ್ರೆ ನಮ್ಗೆ ಹಾಲುಮತ ಮಹಾಸಭೆಗೆ ಹೆಮ್ಮೆ ಇದೆ. ಪ್ರಚಾರ ಮಾಡಿದೀವಿ. ಅಹಲ್ಯಾಬಾಯಿ ಹೋಳ್ಕರ್ ಅವರ ನವಲಗುಂದದಲ್ಲಿ ನೂರು ಜನ ಮಹಿಳೆಯರ ಕೈನಲ್ಲಿ ಶಿವಲಿಂಗವನ್ನು ಇಟ್ಕೊಂಡು ನಾವು ಮೆರವಣಿಗೆ ಮಾಡಿಸಿರುವಂತದ್ದು ನಮ್ಗೆ ಹೆಮ್ಮೆ ಇದೆ. ಇವತ್ತು ಅಹಲ್ಯಾಬಾಯಿ ಹೋಳ್ಕರ್ ಇವತ್ತು ನಿರಂತರವಾಗಿ ಸಾಕ್ತಾ ಇದೆ, ಜಯಂತಿಗಳು ಸಾಕ್ತಾ ಇದೆ. ಇದು ನಾವು ಮಾಡ್ಬೇಕಾಗಿರುವಂತಹ ಕೆಲಸ. ನಾವು ಯಾವ ವಿಚಾರಗಳನ್ನ ಮಾತಾಡ್ಬೇಕು ಅದನ್ನ ಬಿಟ್ಬಿಡ್ತೀವಿ, ಬೇಡದೇ ಇರೋ ವಿಚಾರಗಳನ್ನೆಲ್ಲ ಮಾತಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ರಂಭಾಪುರಿ ಸ್ವಾಮೀಜಿಗಳು ಅವರು ಡಿ ಕೆ ಶಿವಕುಮಾರ್ ಪರ ಒಲ ಒಲವಿದ್ರೆ ಅವ್ರು ಮಾಡ್ಕೊಂಡು ಹೋಗ್ಲಿ. ಕನಕ ಗುರುಪೀಠದ ಸ್ವಾಮೀಜಿಯವರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಅವ್ರು ಮಾಡ್ಕೊಂಡು ಹೋಗ್ಲಿ. ಆದ್ರೆ ವಾಸ್ತವ ಸತ್ಯ ಏನಪ್ಪಾ ಅಂತಂದ್ರೆ ರಂಭಾಪುರಿ ಪೀಠ ಬಂದು ಅದು ಕುರುಬರ ಪೀಠ. ರಂಭಾಪುರಿ ಪೀ ಮಾತಾಡ್ತಾ ಇದಾರಲ್ಲ ಅವರು, ಬಾಳೆಹೊನ್ನೂರು ಪೀಠ ಇದೆಯಲ್ಲ, ಅದು ರೇವಣ ಸಿದ್ದೇಶ್ವರರ ಪೀಠ. ರೇವಣ ಸಿದ್ದೇಶ್ವರ ಸಂಸ್ಕೃತ ಪಾಠಶಾಲೆ ಇತ್ತು ಅಲ್ಲಿ, ಇವತ್ತಿಲ್ಲ ಅದು.
ಬಹಳಷ್ಟು ಇತಿಹಾಸ ಹೇಳ್ತಾ ಇದ್ದಾರೆ ಅವರು, ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ, ನಾವು ತಿಳ್ಕೊಳ್ಬೇಕಾಗುತ್ತೆ. ಬಂಧುಗಳೇ, Sri Kanaka TV ಕುರುಬರ ಬಾಂಧವ್ಯ ಯಾವತ್ತೂ ಸುಳ್ಳು ಹೇಳಲ್ಲ, ವಾಸ್ತವ ವಿಚಾರಗಳನ್ನ ಮಾತ್ರ ಹೇಳುತ್ತೆ. ಹಾಲುಮತ ಮಹಾಸಭಾನು ಸಹ ಯಾವುದೇ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮುದಾಯದ ಸಂಘಟನೆಯಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷರಾದಂಥ ರುದ್ರಣ್ಣ ಗುಳುಗುಳಿಯವರು ಅವರ ನಿರಂತರ ಶ್ರಮ, ಅವರ ನಿರಂತರ ಶ್ರಮ, ಅವರ ನಿರಂತರ ಏನು ತಾಳ್ಮೆ ಇರ್ಬೋದು, ಆ ತಾಳ್ಮೆಗೆ ಅವರು ಇವತ್ತು ಎಲ್ಲಾ ವಿಚಾರಗಳನ್ನ ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಳಿಯೋರು ತುಳಿತಾನೆ ಇರ್ತಾರೆ, ತುಳಿತಾ ಇದ್ದಂಗೆ ನಾವು ಮೇಲೆದ್ದು ಬಂದಾಗ ಮಾತ್ರ ಆ ಸಮುದಾಯಗಳು ಇವತ್ತು ನ್ಯಾಯವನ್ನ ತಗೊಳ್ಳೋಕೆ ಕಾರಣ ಆಗುತ್ತೆ. ಕನಕ ಟಿವಿ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧುಗಳಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.